ಕಳೆದ 2 ದಿನಗಳಿಂದ ಧಾರಾಕಾರ ಮಳೆ ಕರಾವಳಿಯಾದ್ಯಂತ ಸುರಿತಾ ಇದೆ. ನಿನ್ನೆ ರಾತ್ರಿ ಆರಂಭವಾದಂಥ ಮಳೆ ಎಡೆಬಿಡದೆ ಸುರಿತಾ ಇದ್ದು ಎಲ್ಲ ತಗ್ಗು ಪ್ರದೇಶಗಳು ಜಲಾವೃತಗೊಂಡಿವೆ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಹಾಗೂ ಕಾಸರಗೋಡು ಭಾಗಗಳು ಕೂಡ ನಿರಂತರವಾದಂಥ ಮಳೆಯಾದ ಬಗ್ಗೆ ವರದಿಯಾಗಿದೆ. ಇನ್ನು ಮಂಗಳೂರಿನಲ್ಲಿ ಅನೇಕ ಕಡೆ ಮಳೆ ಅವಾಂತರವನ್ನು ಸೃಷ್ಟಿಸಿದೆ. ಹಲವಾರು ಕಡೆಗಳಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ಇನ್ನು ಪಂಪ್ವೆಲ್ ಫ್ಲೈಓವರ್ನ ಬಳಿಯಲ್ಲಿ ಕೆಳಭಾಗದಲ್ಲಿರುವಂಥ ಸರ್ವಿಸ್ ರಸ್ತೆಯಲ್ಲಿ ಸಂಚರಿಸುವುದೇ ದೊಡ್ಡ ದುಸ್ಸಾಹಸವಾಗಿದೆ. ಪ್ರತಿ ವರ್ಷ ಇದೇ ಪ್ರದೇಶಗಳಲ್ಲಿ ಇಂತಹದೇ ಅನಾಹುತ ಆಗ್ತಾ ಇದ್ರು ಸಂಬಂಧಪಟ್ಟ ಇಲಾಖೆಗಳಾಗಲಿ ಜನಪ್ರತಿನಿಧಿಗಳಾಗಲಿ ಯಾವುದೇ ಗಮನವನ್ನೇ ಕೊಡೋದಿಲ್ಲ. ಕಾರಣ ಏನಂದರೆ, ಅವರು ಕಾಮಗಾರಿ ಆರಂಭವಾಗ್ತಾ ಇದ್ದಂಗೆ ಮಳೆ ಮುಗಿಯುತ್ತೆ, ಮತ್ತೆ ಮುಂದಿನ ವರ್ಷದ ಮಳೆಗಾಲ ತನಕ ಕಾಯಬೇಕು. ಪ್ರತಿ ಬಾರಿಯೂ ಗೊತ್ತೇ ಇದೆ, ಈ ರೀತಿ ನೀರು ನಿಲ್ಲುತ್ತೆ ಪಂಪ್ವೆಲ್ನ ಪ್ರದೇಶದಲ್ಲಿ. ಅದೇ ರೀತಿಯ ಕೊಟ್ಟಾರ ಇರ್ಬೋದು, ಚಿಲಿಂಬಿ ಪ್ರದೇಶಗಳಿರ್ಬೋದು, ಇಂತಹ ಅನೇಕ ಕಡೆಗಳಲ್ಲಿ ಸರಿಯಾದ ನೀರು ಹೋಗೋದಕ್ಕೆ ವ್ಯವಸ್ಥೆ ಇಲ್ಲದಿರುವುದೇ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ. ಜೂನ್ ತಿಂಗಳು, ಮೇ ಕೊನೆಯ ಭಾಗದಲ್ಲಿ ಮಳೆಯಾಗೋದಂತೂ ಪ್ರತಿ ವರ್ಷ ಇದ್ದೇ ಇರುತ್ತೆ. ಆದರೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆಗಳಿಲ್ಲದೆ ಅಥವಾ ಮುನ್ಸೂಚನೆ ಹವಾಮಾನ ಇಲಾಖೆ ನೀಡಿದರೂ ಅದರ ಬಗ್ಗೆ ಸಮರ್ಪಕವಾದಂತಹ ವ್ಯವಸ್ಥೆಯನ್ನೇ ಮಾಡೋದಿಲ್ಲ, ಮುಂಜಾಗ್ರತಾ ಕ್ರಮಗಳನ್ನೇ ಕೈಗೊಳ್ಳೋದಿಲ್ಲ. ಪ್ರತಿ ವರ್ಷ ಜನ ಮನೆಯಲ್ಲಿ ಕೂತು ಶಾಪ ಹಾಕ್ತಾರಷ್ಟೇ. ಆದರೆ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಇಲಾಖೆ, ಇನ್ನು ಮಹಾನಗರ ಪಾಲಿಕೆ ಇವುಗಳು ಯಾವುದು ಗಮನವನ್ನು ಹರಿಸದೇ ಇರೋದೇ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ. ದಿಢೀರಾಗಿ ಸುರಿದಂಥ ಮಳೆಯಲ್ಲಿ ನೆರೆ ಬರೋದಂತೂ ಸಾಮಾನ್ಯ. ಆದರೆ ಅನೇಕ ಕಡೆಗಳಲ್ಲಿ ರಸ್ತೆಗಳಲ್ಲಿರೋ ಹೊಂಡಗಳಲ್ಲಿ ಗಾಡಿ ಹೂತೋದ ಬಗ್ಗೆ ವರದಿಯಾಗಿದೆ. ಯಾಕೆಂದರೆ ಮಳೆ ನೀರು ನಿಂತು ರಸ್ತೆಯಲ್ಲಿರೋ ಹೊಂಡಗಳನ್ನು ಗಮನಿಸೋದು ಕಷ್ಟ ಆಗುತ್ತೆ.